ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಕೆ ಕೆ ಟು ನ್ಯೂಸ್. ನಾನು ವಿಜಯ್.
ರೈತರಿಗೆ ಕೃಷಿ ಸಲಕರಣೆಗಳನ್ನು ವಿತರಿಸುವಲ್ಲಿ ಮೋಸ, ಹಸಿರು ಸೇನೆ ಆಕ್ರೋಶ. ದೇವದುರ್ಗ ತಾಲೂಕಿನ ರೈತರಿಗೆ ಕೃಷಿ ಸಲಕರಣೆಗಳನ್ನು ವಿತರಿಸುವಲ್ಲಿ ಈಗಾಗಲೇ ತುಂಬಾ ಮೋಸ ಮಾಡಿರುವ ಹಿಂದೂಸ್ತಾನ್ ಏಜೆನ್ಸಿಯನ್ನ ಪರವಾನಗಿಯನ್ನು ರದ್ದುಗೊಳಿಸಬೇಕು ಹಾಗೂ ಆ ಏಜೆನ್ಸಿಯನ್ನ ಸರ್ಕಾರದ ಕೃಷಿ ಇಲಾಖೆ ಮತ್ತು ಕೃಷಿಯೇತರ ಯಾವ ಇಲಾಖೆಯಲ್ಲಿ ಕೂಡ ಟೆಂಡರ್ ನೀಡಬಾರದು ಮತ್ತು ಅಂತಹ ಮಾಲೀಕನ ವಿರುದ್ಧ ಕಾನೂನು ಕಠಿಣ ಕ್ರಮ ತೆಗೆದುಕೊಳ್ಳಬೇಕು. ಇವರ ಮೇಲೆ ಹಲವಾರು ಬಾರಿ ಕರ್ನಾಟಕ ರಾಜ್ಯ ರೈತ ಸಂಘ ಸರದಿ ಸಾಲಿನಲ್ಲಿ ದೂರು ನೀಡಿದ್ದು, ತಾಲೂಕು ಕೃಷಿ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಳ್ಳದ ಕಾರಣ ಕೃಷಿ ಅಧಿಕಾರಿಗಳು ಏಜೆನ್ಸಿಯವರ ಜೊತೆ ಶಾಮೀಲಾಗಿ ನಿರಂತರವಾಗಿ ರೈತರನ್ನ ಮೋಸಗೊಳಿಸ್ತಾ ಬಂದಿದ್ದಾರೆ. ಕೂಡಲೇ ದೇವದುರ್ಗ ಕೃಷಿ ಅಧಿಕಾರಿಗಳನ್ನ ಅಮಾನತುಗೊಳಿಸಬೇಕು ಅಂತ ಮಾನ್ಯ ಜಂಟಿ ಕೃಷಿ ನಿರ್ದೇಶಕರು ರಾಯಚೂರು ಇವರ ಸಾರಿ ಗಮನಕ್ಕೆ ತರ ತರಬಯಸುತ್ತೇವೆ. ಹಿಂದೂಸ್ತಾನ್ ಏಜೆನ್ಸಿಯವರು ಸಂಘದ ಪದಾಧಿಕಾರಿಗಳಿಗೆ ಬೇಕಾಬಿಟ್ಟಿ ಹೇಳಿಕೆ ನೀಡಿದ್ದಾರೆ. ಕೃಷಿ ಅಧಿಕಾರಿಗಳಿಗೆ ನಾವು ದುಡ್ಡು ಕೊಡಬೇಕು ಅಂತ ಹೇಳಿರುವ ಮಾತುಗಳು ಕೂಡ ನಮ್ಮ ಸಂಘದ ಪದಾಧಿಕಾರಿಗಳ ವಿಡಿಯೋ ಮೂಲಕ ಚಿತ್ರೀಕರಿಸಿದ್ದಾರೆ. ಆ ವಿಡಿಯೋವನ್ನು ಮನಗಂಡು ಕೃಷಿ ಅಧಿಕಾರಿಗಳಿಗೆ ಮತ್ತು ಹಿಂದೂಸ್ತಾನಿ ಏಜೆನ್ಸಿಯವರಿಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಒಂದು ವೇಳೆ ಕ್ರಮವನ್ನು ಕೈಗೊಳ್ಳದೇ ಇದ್ದರೆ ಅಹೋರಾತ್ರಿ ಧರಣಿಯನ್ನ ತಾಲೂಕು ಕೃಷಿ ಇಲಾಖೆ ಮುಂದೆ ಹಮ್ಮಿಕೊಳ್ಳಬೇಕಾಗುತ್ತೆ ಅಂತ ಎಚ್ಚರಿಕೆ ಕೂಡ ನೀಡಿದರು. ಸಂದರ್ಭದಲ್ಲಿ ಮರ್ಲಿಂಗ ಪಾಟೀಲ್ ಗೌರಂಪೇಟ, ತಾಲೂಕು ಅಧ್ಯಕ್ಷರಾದ ಬಸವರಾಜ ಸ್ವಾಮಿ, ತಾಲೂಕು ಉಪಾಧ್ಯಕ್ಷರು ಬಾಬು ಗೌರಂಪೇಟ, ಜಿಲ್ಲಾ ಉಪಾಧ್ಯಕ್ಷರು ತಿಮ್ಮನಗೌಡ ಗೌರಂಪೇಟ, ತಾಲೂಕು ಉಪಾಧ್ಯಕ್ಷರು ರಮೇಶ್ ಗಾಯಕ್ ಸಿದ್ದಂಗ ತೇರಾ ಹಾಗೂ ತಾಲೂಕು ಪ್ರಧಾನ ಕಾರ್ಯದರ್ಶಿ ಹಾಗೂ ತಾಲೂಕಿನ ರೈತ ಮುಖಂಡರು ಸಂದರ್ಭದಲ್ಲಿ ಭಾಗಿಯಾಗಿದ್ದರು.
ಸಾವಿರದ ಆರುನೂರ ಅರವತ್ತ ಎರಡು ಅರವತ್ತೆಂಟು
ಒಂದು ಥರ್ಡ್ ಥರ್ಡ್ ಪಾಲಿಗೆ ರೀ.
ಕಾಡ್ಬಲ್ಲ, ಎಸ್ ಸಿ ಎಸ್ ಟಿ ಬೇರೆ, ಜನರಲ್ ಬೇರೆ.
ಅಲ್ಲ, ಜನರಲ್ಗೆ ಎಷ್ಟಿದ್ರಿ, ಎಸ್ ಸಿ ಎಸ್ ಟಿ ಎಷ್ಟಿದೆ?
ಜನ್
ಅವ್ರು ಏ ಒಂದು ನೋಟಿಸ್ ಬೋರ್ಡ್ಗೆ ಹಾಕಲ್ರಿ, ಏನ್ ಯೋಜನೆ ಯಾವ ಅಂತ ಗೊತ್ತಿಲ್ಲ
S C S T O B C general
ಅಲ್ಲಿ ರೇಟ್ ಬರೆಯಕ್ಕೆ ನಮ್ಮ
ರೀ ಮೇಡಮ್.
ಇನ್ನೊಂದು
ಹಾಕಿದ್ದಾರೆ ಅಂತೆ.
ಹಾಕಿಲ್ಲ ರೀ ಮೇಡಮ್, ಈಗ ಕುಂತಾಗ ಹಾಕ್ಯಾರಿ, ಹಾಕ್ಯಾರ
ಅಲ್ಲ, ಇನ್ನೊಂದು ನಿಂದ್ರ ಒಂದ್ ನಿಮಿಷ ಒಂದ್
ಅಲ್ಲಿ
ಅಂದ್ರೆ ಎಲ್ಲಿ ಹಾಕ್ಯಾರಿ?
ನಿಮಿಷ ಒಂದ್ ನಿಮಿಷ
ಹಾಕಿದ್ದಾರೆ.
ನಾವೆಲ್ಲ ಮೇಡಮ್ ನೋಡ್ಕೊಂಡು ಬಂದೀವಿ ನಾವೆಲ್ಲ ಅಷ್ಟ ಫಸ್ಟ್ಗೆ.
ಈಗ ಇನ್ನೊಂದು ನಿಂದ್ರ ಈಗೆಲ್ಲ ಮೇಡಮ್, ಈಗ ತಾಲೂಕಿನಲ್ಲಿ ಸಮಸ್ಯೆ ಆದ್ರೆ ಇವ್ರು ಮಾಡ್ಲಿಲ್ಲ ಅಂದ್ರೆ ನಿಮ್ಗೆ ಫೋನ್ ಮಾಡ್ಬೇಕಿಲ್ಲ ಮೇಡಮ್ ನಾವು? ಮತ್ತೆ ನೀವು ಯಾಕೆ ಬ್ಲ್ಯಾಕ್ ಲಿಸ್ಟ್ ಎಲ್ಲ ಏನ್ ಹೇಳಿದ್ರಿ ಮೇಡಮ್ ನೀವು?
ನಾನು ಹೇಳಿದೀನಿ ಸೊಲ್ಯೂಷನ್ ಏನಂತ. ಸುಮ್ಮನೆ ನೀವು ಅದನ್ನೇ ಹೇಳಿದ್ರೆ ನಾವು
ಸುಮ್ ಸುಮ್ನೆ ಹೆಂಗ್ ಹೇಳ್ತಾರ್ರಿ ಮೇಡಮ್?
ಮೇಡಮ್, ಇಲ್ಲಿ ನಮ್ಮ ರೈತರು
ಒಂದ್ ನಿಮಿಷ ನಾನು ಹೇಳ್ತೀನಿ, ನಾವು ಫ್ರೀ ಕೂತೀವಲ್ಲ ಯಾವಾಗ್ಲೂ.
ಅಲ್ಲ ಇರ್ಲಿ, ಅದು ನಾವು ಸಮಸ್ಯೆಗಳು ತಿಳಿಸ್ಬೇಕಾದ್ರೆ ಮತ್ತೆ ಅವ್ರಿಗೆ ಕರೆ ಮಾಡ್ಬೇಕಿಲ್ಲ ಸರ್?
ದಯವಿಟ್ಟು ಒಂದ್ ನಿಮಿಷ ಅದನ್ನೇ ಹೇಳ್ತೀನಿ ಕೇಳ್ರಿ.
ನಮ್ಮ ತಾಲೂಕು ಅಧ್ಯಕ್ಷರು ನಮ್ದು ಹಿಂಗ್ ಮಾಡಿದ್ರೆ ಮತ್ತೆ ಸರ್ವಸಾಮಾನ್ಯವ್ರದ್ದು ಹೆಂಗ್ ಮಾಡ್ಬೇಕು
ಸುಮ್ಮನೆ ನೀವು ಕಾಲ್ ಬರ್ತಾನೆ ಇರುತ್ತೆ. ನೀವು ಒಂದೊಂದೇನೆ ಒಂದೊಂದೇ
ಏನ್ ಮಾಡಿ ಸುಮ್ ಸುಮ್ನೆ ಯಾವತ್ತು ಇಲ್ಲಿ ಕೇಳ್ರಿ ಮೇಡಮ್, ನಮ್ ಬಗ್ಗೆ ಇಲ್ಲಿ ಕೇಳ್ರಿ
ಸುಮ್ ಸುಮ್ಮನೆ ಯಾರು ಮಾಡ್ತಾರೆ ಮೇಡಮ್?
ಸಮಸ್ಯೆ ಹೇಳ್ಕೊಂಡ್ ಕೂರ್ಬಾರ್ದು, ನಮಗ್ ಗೊತ್ತು.
ಮೇಡಮ್, ನಮ್ಮ ನಮ್ಮ ಬಗ್ಗೆ ಇಲ್ಲಿ ಕೇಳ್ರಿ, ನಮ್ ಬಗ್ಗೆ ನಾವು ಅನ್ಎಕ್ಸ್ಪೆಕ್ಟ್ ಇನ್ನೊಂದು ಕೇಳ್ರಿ, ನಾನು ಇವತ್ತು ಪೊಲೀಸ್ ಇಲಾಖೆದವ್ರು ನನ್ ನನ್ನೊಂದು ಮಾತು ಕೇಳ್ರಿ ಮೇಡಮ್, ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೆ ಮಾತ್ರ ಅಧಿಕಾರಿಗಳು ನಾನು ಫೋನ್ ಮಾಡಿರ್ತೇನೆ, ನಮ್ಮ ಪದಾಧಿಕಾರಿಗಳು ಎಲ್ರಿಗೂ ಗೊತ್ತು.
ನಾವು ಸಮಸ್ಯೆ ಏನಿದೆ ಅದು ಇಮಿಡಿಯೇಟ್ ಆಗಿ ನೋಟಿಸ್ ತಗೊಂಡ್ ಆಕ್ಷನ್ ತಗೊಳಪ್ಪ ಅಂತಾನೆ ಹೇಳಿದೀವಿ.
ಆಮೇಲೆ ನಾನು ಯಾವತ್ತೂ ಫೋನ್ ಮಾಡಲ್ಲ.
ಆಯ್ತು ಆಯ್ತು, ನಾ ತೆಗಿತೀನಿ.
ಹಾ, ಆ ಸಮಯದಲ್ಲಿ ಬೇಕಾದ್ರೆ ಎಲ್ಲಾ ಇಲಾಖೆದವ್ರು ಕೇಳ್ರಿ ನೀವು. ನೀವು ಅಂತ ಸಮಯದಲ್ಲಿ ಫೋನ್ ಮಾಡಿದ್ರು ಫೋನ್ ರೆಸ್ಪಾನ್ಸ್ ಇಲ್ಲ.
ಆಯ್ತು,
ಇನ್ನೊಂದು ಹೊಲದಲ್ಲಿ ಫೀಲ್ಡ್ ಅಲ್ಲಿ ಇದ್ರೆ ಇನ್ನೊಂದು ಕೇಳ್ರಿ, ಫೀಲ್ಡ್ ಅಲ್ಲಿ ಇದ್ರೆ ಸೊಂಡ ಬರ್ತದಿಲ್ಲಪ್ಪ, ಗಾಳಿ ಸೊಂಡ ಬರ್ತದ ಇಲ್ಲ?
ನಾವು ಮೀಟಿಂಗ್ ಅಲ್ಲಿ ಇರ್ತೀವಿ ರೀ ಡೈಲಿ ಮೂರ್ ಮೂರ್ ದಿನ.
ಮನೆಯಲ್ಲಿದ್ರೆ ಹೆಂಗ್ರಿ ಮೇಡಮ್?
ನಾವು ಫೀಲ್ಡ್ ಅಲ್ಲೇ ಇರ್ತೀವ ಡೈಲಿ, ಮೀಟಿಂಗ್ ಅಲ್ಲಿ ಇರ್ತೀವಿ.
ಅದು ತೆಗಿರಿ, ಬ್ಲಾಕ್ ಲಿಸ್ಟ್ ಅಲ್ಲಿ ತೆಗಿರಿ ಮೇಡಮ್, ಅದು ಫಸ್ಟ್ ತೆಗಿರಿ ನೀವು ಅದನ್ನ ಈಗ ತೆಗಿರಿ ಇದು.
ತೆಗಿತೀನಿ ತೆಗಿತೀನಿ.
ಇಲ್ಲಿ ತೆಗಿರಿ ಎಲ್ಲರಲ್ಲಿ ಆಗ್ಲಿ, ಹೌದಿಲ್ರಿ?
ಕೃಷಿ ಇಲಾಖೆ ಹೆಂಗಾಗ್ಬಿಟ್ಟೈತೆ
ಎಲ್ಲರಲ್ಲಿ.
ತೆಗಿಯೋಣ.
ಎಲ್ಲ ಕೇಳಬೇಡ್ರ ಅಂತ ಹೇಳ್ಬಿಡ್ರಿ, ಕೇಳ್ತಾನೆ ಹೋಗತ್ತಲ್ರಿ ನಾವು.
ಹ್ಮ್
ಇಲ್ಲಿ ಸರಿಯಾಗಿ ಅಧಿಕಾರಿಗಳು
ಇಪ್ಪ
ತೆಗಿರಿ ಇವ್ರಿ ಅದನ್ನ.
ಸರಿಯಾಗಿ ರೈತರಿಗೆ
ನೋಡ್ರಿ, ಹೇಳ್ಬಾರ್ದು ಅಂತ ಖಂಡಿತ ಹೇಳಿಲ್ಲ ನಾನು.
ಅಲ್ಲ, ಮತ್ತೆ ಬ್ಲಾಕ್ ಲಿಸ್ಟ್ ಅಲ್ಲಿ ಹಾಕಿದ್ರೆ ಅದೇ ಅರ್ಥನೇ ಬರ್ತದ್ರಿ.
ಅದೇ ದಿನ ಅದನ್ನೇ ಹೇಳ್ತಾ ಇದ್ರೆ ಏನ್ ಹೇಳ್ಬೇಕು?
ದಿವಸ ಯಾರು ಮಾಡಲ್ಲ ಮೇಡಮ್, ದಿವಸ ಮಾಡಿಲ್ಲ, ನಾನು ಬೇಕಾದ್ರೆ ತೋರಿಸ್ತೀನಿ.
ನಾನು ಅಂದಿದ್ದೀನಿ, ನಾನ್ ನೋಟಿಸ್ ಇಶ್ಯೂ ಮಾಡಿ ಅವ್ರ ವರ್ಕ್ ಆರ್ಡರ್ ತೆಗೀರಿ ಅಂತಾನೆ ಹೇಳಿ.
ದಿವಸ ಮಾಡಿನಂತ ನೀವು ತೋರಿಸ್ತೀನಿ. ಅಲ್ಲ ಅಲ್ಲ, ಅವ್ರು ದಿವಸ ಅಂತ ಹೇಳ್ತಾರಲ್ರಿ, ಮತ್ತೆ ನಾನು
ಈಗ ನಾ ರಾಯಚೂರಲ್ಲಿ ಇಲ್ಲ
ದಿವಸ ಇಲ್ಲ.
ತೋರಿಸ್ತೀನಿ. ಮತ್ತೆ ದಿವಸ ತೋರಿಸ್ರಿ.
ಮೇಡಮ್, ಮೇಡಮ್ ನೀವು ನಾವು ರಾಯಚೂರಲ್ಲಿ ಇಲ್ಲ ಬೆಂಗಳೂರಲ್ಲಿ ಅಂತೇಳಿ ಯಾಕೆ ಹೇಳಿದ್ರಿ ಇಲ್ಲಿ ಅಧಿಕಾರಿಗಳಿಗೆ?
ಮತ್ತೆ ಎಲ್ಲರೂ ಹೆಂಗ್ ಹೇಳ್ತೀರಿ? ಮತ್ತೆ ನಮ್ಮ ರೈತರು ಹೆಂಗ್ ನಂಬಬೇಕು? ಹೌದಿಲ್ಲ? ನಮಗೆ ಕೆಲಸ ಇಲ್ಲ ಇರಲ್ಲ ಅನ್ರಿ ಮೇಡಮ್.
ಇಲ್ಲಿ ಅಧಿಕಾರಿಗಳಿಗೆ ನಾವ್ ಇಲ್ಲಿ ರಾಯಚೂರಲ್ಲಿ ಇಲ್ಲ ಬೆಂಗಳೂರಾಗಿ ಇವಿ ಅಂತ ಯಾಕೆ ಹೇಳಿದ್ರಿ? ಇಲ್ಲಿ
ಹೌದು, ನಾನು ನೆನ್ನೆ
ಅದು ಇರ್ಲಿ,
ಇಂಟಿಮೇಶನ್ ಅಲ್ಲ, ಇವತ್ತು ರೀ
ಹೋಗಿದ್ದೀನಿ,
ಅದು ಹೋಗ್ಲಿ, ಅದು ಇರ್ಲಿ.
ಅವ್ರಿಗೆ ಗೊತ್ತಿಲ್ಲ. ನಾನು ಇವತ್ತು ಬರಲ್ಲ ಅನ್ಕೊಂಡಿದ್ದೆ, ಬಂದೆ, ಅವ್ರಿಗೆ ಗೊತ್ತಿಲ್ಲ.
ನಾ ನಾ ಹೇಳಿಲ್ಲ, ಇವ್ರ ಮೇಲೆ ಹಾಕಿದಿಲ್ಲ ಗೆಳೆಯ, ಈ ಸತ್ರ ಆಫೀಸರ್ ಮೇಲೆ ಹಾಕಿದಿಲ್ಲ.
ಮ್ಯಾಲೆ ಹಾಕಿರಲ್ಲ ಅವ್ರು.
ಹಾ, ಅದು ತೆಗಿರಿ ಮೇಡಮ್.
ಎಲ್ಲ ರೈತರ ಮ್ಯಾಗ ಹಾಕೋದು.
ಹಾ ಹಾ ಇರ್ಲಿ, ಅದು ತೆಗಿರಿ ಮೇಡಮ್.
ನೋಡಿ ಅಣ್ಣನ, ನಾವೆಲ್ಲೂ ನಮ್ಮ ಮನೆಗೂ ಹೋಗ್ಬಾರ್ದಾ? ನಮ್ಮ ಹತ್ರ ಹೋಗ್ಬಾರ್ದಾ?
ಮೇಡಮ್ ಹೋಗ್ಲಿ, ಅಲ್ಲ, ಬ್ಲಾಕ್ ಲಿಸ್ಟ್ ತೆಗಿರಿ, ತೆಗಿರಿ ಮೇಡಮ್.
ಹಾ, ನಾನ್ ರಜಾ ಹಾಕಿದ್ದೆ, ಮತ್ತೆ ಕ್ಯಾನ್ಸಲ್ ಮಾಡ್ಕೊಂಡ್ ಬಂದಿದ್ದೀನಿ ಇವತ್ತು ಅಷ್ಟೇ.
ಅಲ್ಲ ಹೋಗ್ಲಿ, ಡ್ಯೂಟಿ ಸಮಯದಲ್ಲಿ ಹೋಗಂಗಿಲ್ಲ ಮನೆಗೆ, ಮನೆಗೆ ಡ್ಯೂಟಿ ಸಮಯದಲ್ಲಿ ಹೋಗಂಗಿಲ್ಲ. ಅದು ನಂಬರ್ ಬ್ಲಾಕ್ ಲಿಸ್ಟ್ ತೆಗಿರಿ ಮೇಡಮ್ ಫಸ್ಟ್.
ಇಲ್ಲ, ನಾನ್ ಬೆಂಗಳೂರಿಗೆ ಹೋಗಿರೋದಂತೂ ನಿಜ.
ಅಲ್ಲ, ಅದು ಏನೋ ನಿಮ್ಮ ವೈಯಕ್ತಿಕ ಮೇಡಮ್, ನಮ್ಗೆ ಬೇಕಾಗಿಲ್ಲ.
ಬಟ್ ನಾನು ಇವತ್ತು ಹಾ ಮತ್ತೆ ಮತ್ ಮತ್ತೆ ಪರ್ಸನಲ್ ಇರಲ್ವೇನ್ರಿ?
ನಿಮ್ಮ ವೈಯಕ್ತಿಕ ನಮ್ಗೆ ಬೇಕಾಗಿಲ್ಲ. ಈ ಬೆಂಗಳೂರಿನ ಹೋದ್ರಿ, ಎಲ್ಲಿ ಹೋದ್ರಿ ನಮ್ಗೆ ಬೇಕಾಗಿಲ್ಲ. ನಮ್ಗೆ ರೈತರ ಸಮಸ್ಯೆ ಕ್ಲಿಯರ್.
ನಿರಂತರ ಸುದ್ದಿಗಳಿಗೆ ನೋಡ್ತಾ ಇರಿ K K T news. ನಮ್ಮ ಚಾನಲ್ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತೋದನ್ನು ಮರಿಬೇಡಿ. ಧನ್ಯವಾದಗಳು.